ಹಾಯ್ ಫ್ರೆಂಡ್ಸ್, ನಮಸ್ತೆ. ನನ್ನ ಇವತ್ತಿನ ಟಾಪಿಕ್ ಬಂದು ವೀನಸ್ ಸಿಂಬಲ್. ವೀನಸ್ ಸಿಂಬಲನ್ನು ಬಳಸ್ಕೊಂಡು ಹೇಗೆ ನಾವು ಯಾವೆಲ್ಲ ಸಮಸ್ಯೆಗಳಿಂದ ಹೊರಬರಬಹುದು ಎಂದು ತಿಳಿಯೋಣ ಬನ್ನಿ.
ಶುಕ್ರ ಗ್ರಹ ಒಂದು ಸುಂದರವಾದ ಗ್ರಹ. ಶುಕ್ರ ಅಂದರೆ ಶುಕ್ರಾಚಾರ್ಯರು. ಇವರು ಅಸುರ ಗುರು, ಎಲ್ಲರಿಗೂ ಸರಿಸಮನಾಗಿ ವಿದ್ಯೆಯನ್ನು ಹೇಳಿಕೊಟ್ಟ ಗುರು, ರಾಕ್ಷಸರಿಗೆ ಸಂಜೀವಿನಿ ವಿದ್ಯೆಯನ್ನು ಹೇಳಿಕೊಟ್ಟ ಗುರು. ಶುಕ್ರ ಗ್ರಹ ಅಂದರೆ luxury life, name, fame, money, career growth, love ಲೈಫ್ಗೆ ಎಲ್ಲದಕ್ಕೂ ನಾವು ಶುಕ್ರ ಗ್ರಹವನ್ನು ನೋಡ್ತೇವೆ. ಆದರೆ ಶುಕ್ರ ಗ್ರಹ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡುತ್ತದಾ? ಖಂಡಿತ ಇಲ್ಲ ಅಂತ ಹೇಳ್ಬೋದು. ನಾವು ಮೊದಲು ನಮ್ಮ ಜಾತಕದಲ್ಲಿ ಶುಕ್ರ ಯಾವ ಸ್ಥಾನಮಾನದಲ್ಲಿ ಇದ್ದಾನೆ ಅಂತ ನೋಡಬೇಕಾಗುತ್ತೆ. ಶುಕ್ರ ಕನ್ಯಾ ರಾಶಿಯಲ್ಲಿ ನೀಚನಾಗ್ತಾನೆ, ಮೀನ ರಾಶಿಯಲ್ಲಿ ಉಚ್ಚನಾಗ್ತಾನೆ. ಶುಕ್ರ ದಶ ಬಂದು ಒಬ್ಬ ಮನುಷ್ಯನಿಗೆ ಇಪ್ಪತ್ತು ವರ್ಷಗಳ ಕಾಲ ಬರುತ್ತದೆ. ಆದರೆ ಮಕ್ಕಳ ವಿದ್ಯಾಭ್ಯಾಸದ ಶಮ್ ಸಮಯದಲ್ಲಿ ಶುಕ್ರ ದಶ ಬರುವುದು ಅಷ್ಟು ಒಳ್ಳೆಯದಲ್ಲ ಅಂತ ಹೇಳ್ಬೋದು. ಮಕ್ಕಳ ಮಕ್ಕಳ ಎಜುಕೇಷನ್ ಟೈಮ್ನಲ್ಲಿ ಏನಾದರೂ ಶುಕ್ರದಶ ಬಂದು ಶುಕ್ರ ಜಾತಕದಲ್ಲಿ ನಾಲ್ಕು, ಆರು, ಎಂಟು, ಹನ್ನೆರಡನೇ ಮನೆಯಲ್ಲಿದ್ದರೆ ಅವರು ವಿದ್ಯಾಭ್ಯಾಸಕ್ಕೆ ಒಳ್ಳೆಯದಲ್ಲ. ಅವರು ಕುಡಿ ಕುಡಿತದ ಚಟ, ವ್ಯಸನಿಗಳು, ಸಿಗ್ರೆಟು, ಬೀಡಿ ಈ ಥರ ಕೆಟ್ಟ ಅಭ್ಯಾಸಕ್ಕೆ ವ್ಯಸನಿಗಳಾಗ್ಬಿಡ್ತಾರೆ. ಜನ್ಮ ಜಾತಕದಲ್ಲಿ ಶುಕ್ರ ನೀಚನಾಗಿದ್ದರೆ ಆ ವ್ಯಕ್ತಿಗೆ ಅದೃಷ್ಟ ಇದ್ದರೂ ದಟ್ಟ ದರಿದ್ರನಾಗ್ತಾನೆ. ಶುಕ್ರ ದಶ ಮೂವತ್ತು ವರ್ಷದ ಮೇಲ್ಪಟ್ಟು ಬಂದರೆ ಒಳ್ಳೆಯದು. ಶುಕ್ರ ಒಳ್ಳೆಯ ಗ್ರಹಗಳ ಜೊತೆ ಇದ್ದರೆ ಒಳ್ಳೆಯ ಫಲ ಕೊಡ್ತಾನೆ. ಶುಕ್ರ ನೀಚ ಗ್ರಹಗಳ ಜೊತೆ ಇದ್ದರೆ, ಶತ್ರು ಗ್ರಹಗಳ ದೃಷ್ಟಿ ಇದ್ದರೆ ಅವ್ರ ಮನೆಯಲ್ಲಿ ಅನಾರೋಗ್ಯ, ಬಡತನ, ಸಾಲ ಸೋಲ ಮಾಡಬೇಕಾಗುತ್ತೆ. ಆ ಮನುಷ್ಯ ಅಲೆಮಾರಿಯಾಗಿ ಅಲಿಬೇಕಾಗುತ್ತೆ. ಶುಕ್ ಶುಕ್ರ ಏನಾದರೂ ಜಾತಕದಲ್ಲಿ ಎಂಟನೇ ಮನೆಯಲ್ಲಿದ್ದರೆ ಹೆಣ್ಣು ಮಕ್ಕಳಿಗೆ ತುಂಬ ತೊಂದರೆ ಆಗುತ್ತದೆ. ಇನ್ನು ಹನ್ನೆರಡನೇ ಮನೆಯಲ್ಲಿ ಶುಕ್ರ ಇದ್ದರೆ ಹಣಕಾಸು ತೊಂದರೆ ಆಗುತ್ತದೆ. ಇದು ಶುಕ್ರ ಒಳ್ಳೆಯ ಸ್ಥಾನಮಾನದಲ್ಲಿ ಇಲ್ಲ ಅಂದರೆ ಆಗುವ ತೊಂದರೆಗಳು. ಇನ್ನು ಶುಕ್ರ ಗ್ರಹ ಜಾತಕದಲ್ಲಿ ಒಳ್ಳೆಯ ಸ್ಥಾನಮಾನದಲ್ಲಿದ್ದರೆ ಅವನಿಗೆ ಯಾವ ರೀತಿ ಫಲ ಕೊಡ್ತಾನೆ ಅಂತ ಅಂದರೆ, ಶುಕ್ರ ಗ್ರಹ ಇಲ್ಲ ಸ್ವಂತ ರಾಶಿ, ಉಚ್ಚ ರಾಶಿ, ಮೂಲ ತ್ರಿಕೋನದಲ್ಲಿ ಇದ್ದರೆ, ಶುಭ ಗ್ರಹ ಗ್ರಹಗಳ ದೃಷ್ಟಿ ಇದ್ದರೆ ಆ ಮನುಷ್ಯನಿಗೆ ಜೀವನದಲ್ಲಿ ಒಳ್ಳೆಯ ಸ್ಥಾನಮಾನ ಸಿಗುತ್ತೆ. ವಾಹನ ಖರೀದಿ ಯೋಗ, ಭೂಮಿ ಖರೀದಿ ಯೋಗ, ಧನ ಯೋಗ, ಧನ ಧಾನ್ಯ ಸಮೃದ್ಧಿ ಯೋಗ ಪ್ರಾಪ್ತಿಯಾಗುತ್ತೆ. ಶುಕ್ರ ಏನಾದರೂ ಮೂಲ ತ್ರಿಕೋನದಲ್ಲಿದ್ದರೆ ಸಂಗೀತ, ಸಾಹಿತ್ಯ, ಕಲೆ, ನಾಟಕಗಳಲ್ಲಿ ಅವರು ಯಶಸ್ಸು ಸಾಧಿಸ್ತಾರೆ ಅಂತಲೇ ಹೇಳ್ಬೋದು. ಈಗ ನಾವು ಫಿಲಮ್ ಇಂಡಸ್ಟ್ರಿಗೆ ಹೋಗಬೇಕು ಅಂತ ಅಂದರೆ ನಾವು ಶುಕ್ರ ಗ್ರಹನ ನೋಡಬೇಕಾಗುತ್ತೆ. ಶುಕ್ರ ಎಲ್ಲಿದ್ದಾನೆ, ಯಾವ ಸ್ಥಾನಮಾನದಲ್ಲಿದ್ದಾನೆ ಅಂತ ನೋಡಬೇಕಾಗುತ್ತೆ. ಶುಕ್ರ ಚೆನ್ನಾಗಿದ್ದರೆ ಅವರು ಫಿಲಮ್ ಇಂಡಸ್ಟ್ರೀಲಿ ಬೆಳೀಬೋದು ಅಂತಲೇ ಹೇಳ್ಬೋದು. ವಿದೇಶ ಯೋಗ ಕೂಡ ಶುಕ್ರ ಗ್ರಹ ಚೆನ್ನಾಗಿದ್ದರೆ ಬರುತ್ತದೆ. ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತುಂಗಕ್ಕೆ ಬೆಳೆಯುತ್ತಾರೆ ಅಂತಲೇ ಹೇಳ್ಬೋದು. ಒಳ್ಳೆಯ ವಾಕ್ಚಾತುರ್ಯ ಇರುತ್ತೆ ಇಂಥ ವ್ಯಕ್ತಿಗಳಲ್ಲಿ. ಅವರು ಒಳ್ಳೆಯ ಜನನಾಯಕರಾಗಿ ಕೂಡ ಬೆಳೀತಾರೆ ಅಂತ ಹೇಳ್ಬೋದು. ಶುಕ್ರ ಗ್ರಹ ಒಳ್ಳೆಯ ಸ್ಥಾನಮಾನದಲ್ಲಿದ್ದರೆ ಅವರ ಜೀವನದಲ್ಲಿ ದಾಂಪತ್ಯ ಜೀವನ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದಾಗಿದೆ. ಇದು ಶುಕ್ರ ಗ್ರಹ ಜಾತಕದಲ್ಲಿ ಬಲವಾಗಿದ್ದರೆ ಸಿಗುವಂಥ ಫಲ. ಈಗ ನಮ್ಮ ಜಾತಕದಲ್ಲಿ ಶುಕ್ರ ಬಲವಾಗಿಲ್ಲ, ಈಗ ನಾವೇನು ಮಾಡೋದು ಅಂತ ಕೇಳೋದಾದರೆ, ಜಾತಕ ಅನ್ನ ಅಂತೂ ಬದಲಾಯಿಸೋದಕ್ಕೆ ಯಾರಿಂದಲೂ ಆಗಲ್ಲ. ಆದರೆ ಪರಿಹಾರ ಮಾಡ್ಕೋಬೋದಲ್ಲ. ನಾವು ಮಾಡ್ಕೊಳ್ಳೋ ಸಣ್ಣ ಸಣ್ಣ ಪರಿಹಾರಗಳಿಂದ ಶುಕ್ರನನ್ನು ತುಂಬ ಚೆನ್ನಾಗಿ ಒಲಿಸ್ಕೋಬೋದಾಗಿದೆ, ಜೀವನದಲ್ಲಿ ಯಶಸ್ಸು ಕೂಡ ಕಾಣ್ಬೋದಾಗಿದೆ. ಹಾಗಿದ್ರೆ ಅದೇನು ಅಂತ ನೋಡೋಣ.
ನೋಡಿ ಫ್ರೆಂಡ್ಸ್, ಇದು ಮೋಸ್ಟ್ ಪವರ್ಫುಲ್ ವೀನಸ್ ಸಿಂಬಲ್. ನಾವು ಈ ಸಿಂಬಲನ್ನು ಬಳಸ್ಕೊಂಡು ಶುಕ್ರನ ಎಲ್ಲ ದೋಷಗಳನ್ನು ನಿವಾರಣೆ ಮಾಡ್ಕೋಬೋದಾಗಿದೆ. ಅದರಿಂದ ಹೊರಗಡೆ ಕೂಡ ಬರ್ಬೋದಾಗಿದೆ. ಇದನ್ನು ನಾವು ಹೇಗೆಲ್ಲ ಬಳಸ್ಕೋಬೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಈ ನಾನು ಈ ಸಿಂಬಲನ್ನು ಒಂದು ವೈಟ್ ಪೇಪರ್ ಮೇಲೆ ಹೀಗೆ ರೆಡ್ ಪೆನ್ನಲ್ಲಿ ಬರೆದಿದ್ದೀನಿ. ನೀವು ರೆಡ್ ಪೆನ್ನಲ್ಲೇ ಬರೀಬೇಕಾಗುತ್ತೆ. ಅದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ನಾನು ಈಗ ಒಂದು ವೈಟ್ ಶೀಟ್ ತೊಗೊಂಡಿದ್ದೀನಿ. ಈಗ ವೀನಸ್ ಸಿಂಬಲ್ ಹೇಗೆ ಬರೆಯೋದು ಅಂತ ಹೇಳ್ಕೊಡ್ತೀನಿ. ಒಂದು ಸರ್ಕಲ್ ಹಾಕಿ, ಒಂದು ಉದ್ದ ಗೆರೆ ಹಾಕಿ, ಒಂದು ಅಡ್ಡ ಗೆರೆ ಹಾಕಿದರೆ ವೀನಸ್ ಸಿಂಬಲ್ ರೆಡಿ ಆಗುತ್ತೆ. ಈ ಸಿಂಬಲನ್ನು ಏನಕ್ಕೆಲ್ಲ ಬಳಸ್ಬೋದು ಅಂದರೆ, ಈಗ ಗಂಡ ಹೆಂಡತಿ ಮಧ್ಯೆ ಏನೋ ಮನಸ್ತಾಪ, ಮಿಸ್ಅಂಡರ್ಸ್ಟ್ಯಾಂಡಿಂಗು, ಜಗಳ ಆಗ್ತಿದೆ, ಅವ್ರಿಗೆ ನಮ್ಮ ಮೇಲೆ ಪ್ರೀತಿ ಕಮ್ಮಿ ಆಗಿದೆ ಅಂತ ಅನಿಸಿದ್ರೆ ನಿಮ್ಮ ಬೆಡ್ರೂಮಲ್ಲಿ ಇದನ್ನು ನೀವು ಕಾಣುವಂತೆ ಇದನ್ನು ಗೋಡೆ ಮೇಲೆ ಅಂಟಿಸ್ಬಿಡಿ. ಪ್ರತಿದಿನ ನೀವು ಇದನ್ನು ನೋಡ್ತಿರ್ತೀರ, ಅದು ನಿಮಗೆ ಮ್ಯಾನಿಫೆಸ್ಟೇಷನ್ ಆಗ್ತಿರುತ್ತೆ. ನೀವು ಬರೀಬೇಕಾದ್ರೆ ಹೇಳ್ಕೋಬೇಕು, ನನ್ನ ಗಂಡ ನನ್ನನ್ನು ತುಂಬ ಪ್ರೀತಿಸ್ತಾರೆ ಅಂತ ಹೇಳ್ಕೋಬೇಕಾಗತ್ತೆ. ಹೀಗೆ ಹೇಳ್ಕೊಂಡು ಬರೆದು ಇದನ್ನು ನೀವು ಅಲ್ಲಿ ಒಂದೇ ಸಲ ಅಂಟಿಸ್ಬೇಕು. ಒಂದು ಸಲ ಅಂಟಿಸಿದ್ರೆ ಅದು ಮತ್ತೆ ರಿಮೂವ್ ಮಾಡಬಾರ್ದು. ಮಾಡೋದ್ರಿಂದ ಮ್ಯಾಜಿಕ್ ಮ್ಯಾಜಿಕ್ ರೀತಿ ಈ ಸಿಂಬಲ್ ನಿಮ್ಮ ಜೀವನದಲ್ಲಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ರಿಸಲ್ಟ್ನ ನೀವೇ ನೋಡ್ತೀರಾ. ನಿಮಗೆ ಹ ಹದಿನೈದು ದಿನ ಇಪ್ಪತ್ತು ದಿನದಲ್ಲೇ, ಇದು ಅಂಟಿಸಿದ ಹದಿನೈದು ಇಪ್ಪತ್ತು ದಿನದಲ್ಲೇ ನಿಮಗೆ ರಿಸಲ್ಟ್ ಕಾಣುತ್ತೆ. ಯಾಕಂದರೆ ಈ ಪ್ರಯೋಗನ ನಾನು ಕೂಡ ಮಾಡಿದ್ದೀನಿ, ನನಗೆ ರಿಸಲ್ಟ್ ಬಂದಿದೆ. ನೀವು ಟ್ರೈ ಮಾಡಿ. ನಿಮ್ಮ ಮದುವೆ ಆಗಿಲ್ಲ ಅಂದರೆ, ಮದುವೆ ಆಗಿಲ್ಲದೆ ಇರೋರು ನಿಮ್ಮ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಮಧ್ಯೆ ಮನಸ್ತಾಪ ಜಗಳ ಇದ್ದರೆ ಅವರು ಕೂಡ ಈ ಸಿಂಬಲನ್ನು ಬರೆದು ನಿಮ್ಮ ವ್ಯಾನಿಟಿ ಬ್ಯಾಗ್ ಪರ್ಸಲ್ಲಿ ಇಟ್ಕೊಳ್ಳೋದ್ರಿಂದ, ನೀವು ಇಂಟೆನ್ಷನ್ ಇಟ್ಕೊಂಡು ಈ ಸಿಂಬಲ್ನ ಪೂರ್ತಿ ನಂಬಿಕೆಯಿಂದ ಇಂಟೆನ್ಷನ್ ಇಟ್ಕೊಂಡು ಈ ಸಿಂಬಲ್ ಬರಿಬೇಕಾದ್ರೆ, ನಮ್ಮ ಹುಡುಗ ನಮ್ಮ ಹುಡುಗಿ ನನ್ನನ್ನು ತುಂಬ ಪ್ರೀತಿಸ್ತಾರೆ, ಅವ್ರು ನನ್ನನ್ನು ಬಿಟ್ಟು ಎಲ್ಲೂ ಹೋಗಲ್ಲ ಅಂತ ಬರೆದು ನಿಮ್ಮ ವ್ಯಾನಿಟಿ ಬ್ಯಾಗ್ ಪರ್ಸಲ್ಲಿ ಎಲ್ಲಿ ನೀವು ಇಟ್ಕೊತೀರೋ ಅಲ್ಲಿ ಇಟ್ಕೊಳ್ಳೋದ್ರಿಂದ ಕೂಡ ನಿಮಗೆ ವಿಶ್ ಬೇಗ ಫುಲ್ಫಿಲ್ ಆಗುತ್ತೆ, ಬೇಗ ಮ್ಯಾನಿಫೆಸ್ಟೇಷನ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ತುಂಬ ಪವರ್ಫುಲ್ ಸಿಂಬಲ್. ಇದನ್ನು ಈ ರೀತಿ ಕೂಡ ಬಳಸ್ಕೋಬೋದಾಗಿದೆ. ಇನ್ನೊಂದು ರೀತಿ ಏನು ಮಾಡ್ಬೋದಪ್ಪ ಅಂದರೆ ತೋರಿಸ್ಕೊಡ್ತೀನಿ ನೋಡಿ. ನೋಡಿ ಫ್ರೆಂಡ್, ನಾನೀಗ ಪರ್ಫ್ಯೂಮ್ ತಗೊಂಡಿದ್ದೇನೆ. ಈ ಪರ್ಫ್ಯೂಮನ್ನು ನನ್ನ ಶುಕ್ರ ಪರ್ವತದ ಮೇಲೆ ಸ್ಪ್ರೇ ಮಾಡ್ತೀನಿ. ಸ್ಪ್ರೇ ಮಾಡಿ ಹೀಗೆ ಸ್ಪ್ರೆಡ್ ಮಾಡ್ತೀನಿ. ಇದು ಏನಿದೆ ಈ ಮೌಂಟೇನ್, ಇದು ಶುಕ್ರ ಪರ್ವತ. ಪ್ರತಿದಿನ ನೀವು ಹೀಗೆ ಸ್ಪ್ರೇ ಮಾಡೋದ್ರಿಂದ ನಿಮಗೆ ರಿಸಲ್ಟು ಬೇಗನೆ ಸಿಗುತ್ತೆ. ನೀವು ಯಾವುದ್ರ ಬಗ್ಗೆ ಇಂಟೆನ್ಷನ್ ಇಟ್ಕೊಂಡು ನೀವು ಪ್ರತಿದಿನ ಶುಕ್ರ ಚಿಹ್ನೆಯನ್ನು ಬರ್ಕೊಳ್ತೀರಾ, ಅದರ ರಿಸಲ್ಟು ನಿಮಗೆ ಬೇಗನೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದಾದ ನಂತರ ನೀವೇನು ಮಾಡ್ತೀರಾ, ಒಂದು ರೆಡ್ ಪೆನ್ ತೊಗೊಳ್ತೀರಾ. ರೆಡ್ ಪೆನ್ ತೊಗೊಂಡು ಈ ಶುಕ್ರ ಪರ್ವತದ ಮೇಲೆ ಇಂಟೆನ್ಷನ್ ಇಟ್ಕೊಂಡು, ಈಗ ನಂಗೆ ತುಂಬ ಮನಿ ಬೇಕಿದೆ ಅಂದರೆ ನಂಗೆ ತುಂಬ ಮನಿ ಸಿಕ್ಕಿದೆ, ನನ್ನ ಜೀವನದಲ್ಲಿ ಮನಿ ನಿರಂತರವಾಗಿ ಹರಿಯುತ್ತಿದೆ ಅಂತ ಹೇಳಿ ಬರೆದುಕೊಳ್ಬೇಕಾಗುತ್ತೆ. ಹೀಗೆ ಈಗ ದಾಂಪತ್ಯ ಸಾಮರಸ್ಯ ಚೆನ್ನಾಗಿಲ್ಲ ಅಂದರೆ ನನ್ನ ದಾಂಪತ್ಯ ಸಾಮರಸ್ಯ ತುಂಬ ಚೆನ್ನಾಗಿದೆ ಅಂತ ಬರ್ಕೋಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ಕೂಡ ನಾವು ಶುಕ್ರನನ್ನು ತುಂಬ ಈಸಿಯಾಗಿ ಹೋಲಿಸ್ಕೋಬೋದಾಗಿದೆ. ಈ ಸಿಂಬಲ್ ಮೋಸ್ಟ್ ಪವರ್ಫುಲ್ ಸಿಂಬಲ್ ಆಗಿರೋದ್ರಿಂದ ನಿಮಗೆ ರಿಸಲ್ಟು ತುಂಬ ಬೇಗನೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದು ನನ್ನ ಅನುಭವ ಕೂಡ. ನಾನು ಕೂಡ ಇದನ್ನು ನಮ್ಮನೆ ಗೋಡೆ ಮೇಲೆ ಸ್ಟಿಕ್ ಮಾಡಿದ್ದೀನಿ ಬರೆದು, ನನಗೆ ಒಳ್ಳೆಯ ರಿಸಲ್ಟ್ ಬಂದಿದೆ. ಫ್ರೆಂಡ್ಸ್, ಈ ಸಿಂಬಲನ್ನು ನಾವು ಹೆಚ್ಚಾಗಿ ಬಳಸೋದ್ರಿಂದ ಮನೆಯಲ್ಲಿ ಅತ್ತೆ ಮಾವನ ಕಿರಿಕಿರಿ ಇರ್ಬೋದು, ಮಕ್ಕಳು ಕಿರಿಕಿರಿ ಇರ್ಬೋದು, ಗಂಡನ ಕಿರಿಕಿರಿ ಇರ್ಬೋದು, ಇಲ್ಲ ಅಕ್ಕಪಕ್ಕ ಜನದ ಕಿರಿಕಿರಿ ಇರ್ಬೋದು, ನನ್ನ ಜೀವನದಲ್ಲಿ ಪ್ರೀತಿ ಕೊರತೆ ಇದೆ ಅಂತ ಅನಿಸಿದ್ರೆ ಈ ಸಿಂಬಲನ್ನು ಖಂಡಿತ ನೀವು ಬಳಸಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಈ ಸಿಂಬಲನ್ನು ಎಲ್ರಿಗೂ ಕಾಣುವಂತೆ ಗೋಡೆ ಮೇಲೆ ಸ್ಟಿಕ್ ಮಾಡೋದ್ರಿಂದ ನೀವು ದಿನ ಕ್ರಮೇಣ ನೀವು ನೋಡ್ತೀರಾ ರಿಸಲ್ಟ್ ಹೇಗೆ ಚೇಂಜ್ ಆಗುತ್ತೆ ಅಂತ. ನಿಮ್ಮ ದ್ವೇಷ, ನಿಮ್ಮನ್ನು ದ್ವೇಷ ಮಾಡೋರು ಕೂಡ ಪ್ರೀತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಮ್ಮ ಹಸ್ಬೆಂಡ್ ಏನಿರ್ತಾರೆ ಅವರು ನಿಮ್ಮನ್ನು ಹುಚ್ಚು ಥರ ಪ್ರೀತಿಸ್ತಾರೆ. ಇದು ನನ್ನ ಅನುಭವದ ಮಾತು. ಹಾಗಾಗಿ ಈ ಸಿಂಬಲ್ ಮೋಸ್ಟ್ ಪವರ್ಫುಲ್ ಸಿಂಬಲ್ ಆಗಿದೆ. ಈ ಸಿಂಬಲ್ನ ಉಪಯೋಗನ ನೀವೆಲ್ಲರೂ ಪಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ನಾವು ಈ ಸಿಂಬಲನ್ನು ಬಳಸ್ಕೊಂಡು ಶುಕ್ರದೇವನನ್ನು ಹೋಲಿಸ್ಕೋಬೋದಾಗಿದೆ. ಶುಕ್ರದೇವನಿಗೆ ಬಿಳಿ ಬಣ್ಣದ ಬಟ್ಟೆಗಳು ತುಂಬ ಇಷ್ಟ ಆಗುತ್ತೆ. ಬಿಳಿ ಬಣ್ಣದ ಬಟ್ಟೆಗಳನ್ನು ದಾನ ಮಾಡೋದ್ರಿಂದ ಅಕ್ಕಿ, ಮೊಸರು ಇವೆಲ್ಲವನ್ನು ಶುಕ್ರವಾರದ ದಿನ ಯಾವುದಾದ್ರೂ ದುರ್ಗಾದೇವಿ ಇಲ್ಲ ತಾಯಿ ಮಹಾಲಕ್ಷ್ಮಿ ಟೆಂಪಲ್ಗೆ ದಾನ ಮಾಡೋದ್ರಿಂದ ಕೂಡ ನಾನು ನಾವು ಶುಕ್ರದೇವನನ್ನು ಹೋಲಿಸ್ಕೋಬೋದಾಗಿದೆ. ಇದಲ್ಲದೆ ನಾವು ಮತ್ತೇನು ಮಾಡ್ಬೋದಾಗಿದೆ ಅಂದರೆ,
ಈ ಥರ ರೋಸ್ ಕ್ವಾರ್ಟ್ಸ್ ಕ್ರಿಸ್ಟಲ್ ಇದು ಕಲ್ಲು ಇದು. ಈ ಥರ ಮನೆಯಲ್ಲಿ ನಾವು ಬಳಸಿಕೊಳ್ಳೋದ್ರಿಂದ ಕೂಡ ನಾವು ಶುಕ್ರದೇವನನ್ನು ಹೋಲಿಸ್ಕೋಬೋದಾಗಿದೆ. ಇದನ್ನು ಈ ಈ ಕಲ್ಲನ್ನು ಶುಕ್ರನಿಗೆ ಕೂಡ ಹೋಲಿಸ್ತಾರೆ. ಇದು ರೋಸ್ ಕ್ವಾರ್ಟ್ಸ್ ಕ್ರಿಸ್ಟಲ್, ಇದು ಕಲ್ಲಿದು ನೋಡಿ. ಈ ಥರ ಈ ಥರ ಏಂಜಲ್ಸ್ ರೂಪದಲ್ಲೂ ಕೂಡ ನಾವು ಬಳಸ್ಕೋಬೋದಾಗಿದೆ. ಇದು angel rose quartz angel crystal ಇದು. ಇದು ಬ್ರಾಸ್ಲೆಟ್, ರೋಸ್ ಕ್ವಾರ್ಟ್ಸ್ ಬ್ರಾಸ್ಲೆಟ್ ಇದು. ನೀವು ಯಾವ ರೀತಿನಾದರೂ ಉಪಯೋಗಿಸ್ಬೋದಾಗಿದೆ. ನೀವು ನಾವು ಶುಕ್ರನಿಗೆ ವಜ್ರ ಧರಿಸ್ಬೇಕು ಅಂತ ಹೇಳ್ತೀವಿ. ಎಲ್ರಿಗೂ ವಜ್ರ ಧರಿಸುವಷ್ಟು ಇದು ಸಾಮರ್ಥ್ಯ ಇರಲ್ಲ. ಅಂಥವ್ರು ಕೂಡ ನನಗೆ ಆಗಲ್ಲ, ನಮ್ಮ ಹತ್ರ ಅಷ್ಟು ದುಡ್ಡು ಇಲ್ಲ, ನಮಗೆ ವಜ್ರ ಎಲ್ಲ ತಗೊಳ್ಳಿಕ್ಕಾಗಲ್ಲ ಅಂದರೆ ಈ ಥರ ರೋಸ್ ಕ್ವಾರ್ಟ್ಸ್ ಬಳಸೋದ್ರಿಂದ ಕೂಡ ನಾವು ಶುಕ್ರನನ್ನು ಒಲಿಸ್ಕೋಬೋದಾಗಿದೆ. ಸಿಂಬಲನ್ನು ಬಳಸಿಕೊಂಡು ನೇಮ್, ಫೇಮ್, ಸಕ್ಸಸ್ ಎಲ್ಲವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.